ಒಮ್ಮೆ ಕರ್ಣನು ತನ್ನ ರಾಜ್ಯವಾದ ಅಂಗರಾಜ್ಯದ ಬೀದಿಯಲ್ಲಿ ಕುದುರೆ ಸವಾರಿ ಮಾಡುತ್ತಿರುವಾಗ ಒಂದು ಪುಟ್ಟ ಮಗು ಬಿಕ್ಕಿ ಅಳುತ್ತಿರುವುದನ್ನು ನೋಡುತ್ತಾರೆ. ಆಗ karna ಸವಾರಿಯನ್ನು ನಿಲ್ಲಿಸಿ, ಮಗು, ನೀನು ಅಳಲು ಕಾರಣವೇನು ಎಂದು ಕೇಳುತ್ತಾರೆ. ಆಗ ಆ ಮಗು, ನಾನು ಮನೆಗೆ ತೆಗೆದುಕೊಂಡು ಹೋಗಬೇಕಾಗಿದ್ದ ತುಪ್ಪ ಇಲ್ಲಿ ಕೆಳಗೆ ಬಿದ್ದು ಮಣ್ಣು ಪಾಲಾಯಿತು. ಈಗ ನಾನು ಹೀಗೆ ಹೋದರೆ ಮನೆಯಲ್ಲಿ ಸುಮ್ಮನೆ ಬಿಡುವುದಿಲ್ಲ ಎಂದು ಅಳುತ್ತದೆ. ಆಗ karna, ನಿನಗೆ ಬೇರೆ ತುಪ್ಪ ನೀಡುತ್ತೇನೆ ಎಂದಾಗ ಆ ಮಗು ನನಗೆ ಅದೇ ತುಪ್ಪ ಬೇಕು ಎಂದು ಹಠ ಹಿಡಿಯುತ್ತದೆ. ಕರ್ಣನಿಗೆ ಸಹಾಯ ಮಾಡದೆ ಹೋಗಲು ಮನಸ್ಸು ಕೇಳಲಿಲ್ಲ. ಆಗ ಕರ್ಣನು ತುಪ್ಪ ಹೀರಿಕೊಂಡ ಮಣ್ಣನ್ನು ತನ್ನ ಎರಡೂ ಕೈಯಲ್ಲಿ ತೆಗೆದುಕೊಂಡು ಬಲವಾಗಿ ಹಿಂಡಿದನು. ಆಗ ಮಣ್ಣಿನಲ್ಲಿ ಸೇರಿಕೊಂಡಿದ್ದ ತುಪ್ಪ ಹನಿ ಹನಿಯಾಗಿ ಮಗು ಹಿಡಿದ ಪಾತ್ರೆಯಲ್ಲಿ ಬೀಳುತ್ತದೆ. ತುಪ್ಪ ಪಾತ್ರೆಯನ್ನು ತುಂಬುತ್ತಿದ್ದಂತೆ ಮಗುವಿನ ಮುಖದಲ್ಲಿ ನಗು ಕಾಣಿಸಿತು. ಆದರೆ ಅದೇ ಸಮಯದಲ್ಲಿ ಸ್ತ್ರೀಯೋರ್ವಳ ರೋದನೆಯು ಕರ್ಣನಿಗೆ ಮಣ್ಣಿನಿಂದ ಕೇಳಿಸತೊಡಗಿತು. ಭೂಮಿ ತಾಯಿ ಕರ್ಣನಿಗೆ, ನೀನು ನನಗೆ ಇಂದು ನೀಡಿದ ನೋವಿಗೆ ನಿನ್ನ ಜೀವನದ ನಿರ್ಣಾಯಕ ಕ್ಷಣದಲ್ಲಿ ನಿನ್ನ ರಥವನ್ನು ನಾನು ಹಿಡಿದುಕೊಳ್ಳುತ್ತೇನೆ ಎಂದು ಶಪಿಸುತ್ತಾಳೆ. ಈ ನಿರ್ಣಾಯಕ ಕ್ಷಣ ಮಹಾಭಾರತ ಯುದ್ಧದ ಸಮಯದಲ್ಲಿ ಸಂಭವಿಸುತ್ತದೆ.